ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಮಾರಿಗುಡಿ ಸರ್ಕಲ್ ಬಳಿ ಮಧ್ಯರಾತ್ರಿಯವರೆಗೂ ಬೇಡರ ವೇಷ ವೀಕ್ಷಿಸಿ ಬೇಡರ ವೇಷಧಾರಿಗಳಿಗೆ ಪ್ರೋತ್ಸಾಹ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್. ಬೇಡರ ವೇಷಧಾರಿಗಳಿಗೆ ಶ್ರೀ ಭೂತೇಶ್ವರ ಗಜಾನನೋತ್ಸವ ಮಂಡಳಿಯ ಸುವರ್ಣ ಮಹೋತ್ಸವದ ಕೊಡುಗೆಯಾಗಿ ಸ್ಮರಣಿಕೆ ನೀಡಿ ಗೌರವಿಸಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಶಿರಸಿ ರಂಗೋತ್ಸವಕ್ಕೆ ರಂಗು ರಂಗಿನ ಬಣ್ಣದಿಂದಲೇ ಚಾಲನೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್. ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಹೋಳಿ ಬಣ್ಣದಲ್ಲಿ ಮಿಂದೆದ್ದ ಬಣ್ಣದ ಮಠದ ವ್ಯವಸ್ಥಾಪಕರಾದ ಎಸ್ ಪಿ ಹಿರೇಮಠ್. ಕಾರಣವಿಲ್ಲದೆ ಸರ್ಕಾರಿ ಆಸ್ಪತ್ರೆ ಸಿಬ್ಬಂದಿಗಳ ಮೇಲೆ ಹಲ್ಲೆ, ಮಹಿಳೆಯ ಮೇಲೆ ಪೊಲೀಸ್ ದೂರು. ಕಳೆದ ಐದು ದಿನಗಳಿಂದ ಪೈಪ್ ಒಡೆದು ನೀರು ಪೋಲಾಗುತ್ತಿದ್ದರೂ ಕಣ್ಣೆತ್ತಿಯೂ ನೋಡದ ನಗರಸಭೆ. ಸೇವಾದಳ ಕಚೇರಿಯಲ್ಲಿ ಫಲಾನುಭವಿಗಳಿಗೆ ಕನ್ನಡಕ ವಿತರಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಮತ್ತು ಹದಿಹರೆಯದ ಯುವತಿಯರಿಗಾಗಿ ಯಶಸ್ವಿಯಾಗಿ ನಡೆದ ವಿಶ್ವ ಗ್ಲುಕೋಮಾ ಸಪ್ತಾಹದ ಜಾಗೃತಿ ಕಾರ್ಯಕ್ರಮ. ಶಾಸಕ ಭೀಮಣ್ಣ ಟಿ ನಾಯ್ಕ್ ಬೇಡರ ವೇಷದ ಕೊನೆಯ ದಿನವನ್ನು ಮಾರಿಗುಡಿ ಸರ್ಕಲ್ ಬಳಿ ಬೆಳಗಿನ ಜಾವದವರೆಗೂ ನಿಂತು ವೀಕ್ಷಣೆ ಮಾಡುವ ಮೂಲಕ ಬೇಡರ ವೇಷಧಾರಿಗಳಿಗೆ ಪ್ರೋತ್ಸಾಹ ನೀಡಿದರು. ಈ ಸಂದರ್ಭದಲ್ಲಿ ಅವರು ಕಿಕ್ಕಿರಿದು ತುಂಬಿದ ಜನಸಾಗರದ ನಡುವೆ ಬೇಡರ ವೇಷಧಾರಿಗಳ ಬಳಿ ಹೋಗಿ ಅವರನ್ನು ಹುರಿದುಂಬಿಸಿದರಲ್ಲದೆ ತಾವು ಕೂಡ ಒಂದೆರಡು ಗಂಡು ಕಲೆ ಬೇಡರ ವೇಷದ ಹೆಜ್ಜೆ ಹಾಕಿ ಸಂಭ್ರಮ ವ್ಯಕ್ತಪಡಿಸಿದರು.
ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ದೇವಿಕೆರೆ ಸರ್ಕಲ್ ಬಳಿ ಬಂದು ಶ್ರದ್ಧಾನಂದ ಗಲ್ಲಿ ಬೇಡರ ವೇಷ ವೀಕ್ಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಅವರು ಶ್ರೀ ಭೂತೇಶ್ವರ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಸುವರ್ಣ ಮಹೋತ್ಸವದ ಅಂಗವಾಗಿ ನೀಡಲಾದ ಸ್ಮರಣಿಕೆಯನ್ನು ಬೇಡರ ವೇಷಧಾರಿಗಳಿಗೆ ನೀಡಿ ಗೌರವಿಸಿದರು. ಶಾಸಕರಾದ ಭೀಮಣ್ಣ ಟಿ ನಾಯ್ಕ್ ಅಯ್ಯಪ್ಪ ನಗರದ ಸಿರ್ಸಿಕಾ ಮಹಾರಾಜ ಗಣೇಶೋತ್ಸವ ಸಮಿತಿಯವರು ಪ್ರಪ್ರಥಮ ಬಾರಿಗೆ ಏರ್ಪಡಿಸಲಾಗಿದ್ದ ಸಿರ್ಸಿ ರಂಗೋತ್ಸವಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಬಣ್ಣವು ಏಕತೆಯ ಸಂಕೇತ. ನಾವೆಲ್ಲರೂ ಬಣ್ಣವನ್ನು ಆಡುವುದರ ಮೂಲಕ ಸಮಾಜದಲ್ಲಿ ಎಲ್ಲರ ಪ್ರೀತಿ ವಿಶ್ವಾಸ ಸಂಪಾದಿಸೋಣ ಎಂದರು. ಇದಕ್ಕೂ ಪೂರ್ವದಲ್ಲಿ ಶಾಸಕರು ತಮ್ಮ ಕುಟುಂಬ ಸಮೇತರಾಗಿ ಬಣ್ಣದ ಅಖಾಡಕ್ಕೆ ಇಳಿದು ಸಾರ್ವಜನಿಕರೊಂದಿಗೆ ಬಣ್ಣ ಮಾಡಿ ಸಂಭ್ರಮಿಸಿದರು. ಇದೇ ರೀತಿ ಶಾಸಕರು ಬಾಪೂಜಿ ನಗರದಲ್ಲಿ ಕೂಡ ಸಾರ್ವಜನಿಕರೊಂದಿಗೆ ಸೇರಿ ಹೋಳಿ ಆಚರಿಸಿದರು.
सोने की थाली में जो ना परोसा, सोने की थाली में, अरे सोने की थाली में जो ना परोसा, सोने की थाली में अरे खाए गोरी।
रंग बरसे, रंग बरसे भीगे चुनर वाली रंग बरसे। सोने की थाली में, सोने की थाली में क्यों ना परोसा। और खाए गोरी का यार वाला। रंग बरसे भीगे चुनर वाली रंग बरसे। लौंगा इलायची का, अरे लौंगा।
ಅಣ್ಣ ಎಲ್ಲ ಹಿಂದೋಗ್ರಿ ಅಣ್ಣ, ಹಿಂದೋಗ್ರಿ, ಹಿಂದ ಅವ್ರು ಹಿಂದೋಗ್ರಿ ಅಣ್ಣ, ಅವರೆಲ್ಲ ಹಿಂದೋಗ್ರಿ.
ಶುಭವನ್ನು ಕೋರ್ತೀನಿ ನಾನು. ಇಡೀ ರಾಜ್ಯದಲ್ಲೇ ನಮ್ಮ ಶಿರಸಿ ಹೋಳಿ ಹಬ್ಬ ಬಹಳ ಅದ್ಭುತವಾಗಿರ್ತಕ್ಕಂಥ ಇರುವಂತಹದ್ದು, ಹಿನ್ನೆಲೆ ಇರುವಂತಹದ್ದು. ಸುಮಾರು ನಾಲ್ಕು ದಿನಗಳಿಂದ ಪ್ರತಿದಿನ ರಾತ್ರಿ ಎಂಟು ಗಂಟೆ ಪ್ರಾರಂಭ ಆಗಿದ್ದು ನಾಲ್ಕು ಐದು ಗಂಟೆವರೆಗೂ ನಾವೆಲ್ಲರೂ ಕೂಡ ಬೇಡ ವೇಷದಲ್ಲಿ ಪಾಲ್ಗೊಂಡು ಅಲ್ಲಿ ಕೂಡ ಸಂಭ್ರಮವನ್ನು ಆಚರಣೆ ನಾವು ಮಾಡ್ಕೊಂಡಿದ್ದೀವಿ ನಾವು. ಆ ರೀತಿಯಲ್ಲಿ ಇವತ್ತು ಬೆಳಗ್ಗೆ ಬೆಳಗಿನಿಂದ ನಾವು ನಾವೆಲ್ಲರೂ ಕೂಡ ರಂಗರಂಗಿನ ಬಣ್ಣದ ಆ, ಪ್ರತಿಯೊಬ್ಬರು ಕೂಡ ಹಚ್ಚೋದ್ರ ಮುಖಾಂತರ ಪ್ರೀತಿ ವಿಶ್ವಾಸ ವಿಶ್ವಾಸವನ್ನು ಹಂಚ್ಕೊಳ್ಳೋದ್ರ ಮುಖಾಂತರ ಈ ಒಂದು ಹೋಳಿಯಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೀವಿ ನಾವು. ಇದರ ಹಿನ್ನೆಲೆ ತಮಗೆಲ್ಲ ಗೊತ್ತು. ಅನೇಕ ಹಿನ್ನೆಲೆ ಇರ್ತಕ್ಕಂಥ, ಅನೇಕ ಇತಿಹಾಸ ಪುಟವನ್ನ ಸೇರ್ತಕ್ಕಂಥ ಈ ಬಣ್ಣದ ಹಬ್ಬವನ್ನ ಇಡೀ ದೇಶಾದ್ಯಂತ, ನಾಡಿನಾದ್ಯಂತ ನಾವೆಲ್ಲರೂ ಕೂಡ ಬಹಳ ಅದ್ಭುತವಾಗಿ, ಅರ್ಥಪೂರ್ವಕವಾಗಿ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲ ವಯಸ್ಸಿನ ಆ, ಸ್ನೇಹಿತರು, ಸೋದರು, ಸೋದರಿಯರು ಮತ್ತು ತಾಯಂದಿರ ಜೊತೆ ನಾವೆಲ್ಲರೂ ಕೂಡ ಇದನ್ನ, ಈ ಸಂಭ್ರಮವನ್ನ ನಾವು ಹಂಚ್ಕೊಳ್ತಾ ಇದ್ದೀವಿ ನಾವು. ಇದು ಮುಂದೆ ಇದೇ ರೀತಿ ನಡಿಬೇಕಾಗತ್ತೆ, ಇದೇ ರೀತಿಯ ಪ್ರೀತಿ ವಿಶ್ವಾಸ ಬೇಕಾಗತ್ತೆ. ಸಂಭ್ರಮ ಅನ್ನುವಂಥದ್ದು ಯಾರೊಬ್ಬರ ವ್ಯಾಪ್ತಿ ಬರುವಂಥದ್ದಲ್ಲ. ಇಡೀ ಸಮೂಹ ಎಲ್ಲ ಈ- ಈ ರೀತಿಯ ಸಂಭ್ರಮದಿಂದ ಆಚರಣೆ ಮಾಡಿದಾಗ ಅರ್ಥಪೂರ್ವಕವಾಗಿರ್ತಕ್ಕಂಥ ಈ ಒಂದು ಹಬ್ಬ ಅದ್ಭುತವಾಗಿ ಹೊರಹೊಮ್ಮೋದಕ್ಕೆ ಸಾಧ್ಯ ಆಗುತ್ತೆ. ಆ ರೀತಿಯಲ್ಲಿ ನಮ್ಮ ಭಾಸ್ಕರ್.
ರವಿ ವರ್ಮನಕ್ಕನೆ ಕ್ಷಮಿಸು ಬಣ್ಣದ ಹಬ್ಬ ಅನ್ನೋಣ, ಓಹೋ, ಕುಣಿಯಾಡೋಣ. ಹೋಳಿ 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 ಹೋಳಿ, ಏಳೇಳು ಬಣ್ಣದ ಬೆಳ್ಳಿ ಕೋಳಿ. ಹೋಳಿ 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 ಹೋಳಿ, ರಾಗ ರಂಗಿನ ರಂಗು ರಂಗೋಲಿ ಕಾಮನ ಬಿಲ್ಲಿಂದ ಬಣ್ಣಗಳ ಕದಿಯೋಣ,
ಮೋಡದ ಕಡಲಿಂದ ಪನ್ನೀರ ಕಡೆಯೋಣ,
ಬಿಡಿ ಹೆತ್ತ ಬಣ್ಣಗಳ ಬಿಳಿ ಬಿಳಿ ಬಟ್ಟೆಗೆ ಚೆಲ್ಲೋಣ, ಓಹೋ ಕುಣಿಯಾಡೋಣ. ಹೋಳಿ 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 ಹೋಳಿ, ಏಳೇಳು ಬಣ್ಣದ ಬೆಳ್ಳಿ ಹೋಳಿ.
ಬಣ್ಣದ ಮಠದ ವ್ಯವಸ್ಥಾಪಕರಾದ ಎಸ್ ಪಿ ಹಿರೇಮಠಿವರು ಬಣ್ಣದ ಮಠದ ಸುತ್ತಮುತ್ತ ನಡೆದ ಹೋಳಿ ಉತ್ಸವಕ್ಕೆ ಪರಸ್ಪರ ಬಣ್ಣ ಹಚ್ಚುವುದರ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಹೋಳಿ ಏಕತೆಯ ಸಂಕೇತ, ಬಣ್ಣಕ್ಕೆ ಯಾವುದೇ ಜಾತಿ ಧರ್ಮವಿಲ್ಲ, ನಾವೆಲ್ಲರೂ ಒಂದೇ ಎನ್ನುವ ಅರ್ಥ ನೀಡುವ ಹೋಳಿ ಹಬ್ಬವು ಎಲ್ಲರ ಕುಟುಂಬದಲ್ಲಿ ಸುಖ ಸಂತೋಷ ಬಣ್ಣ ತುಂಬುವಂತಾಗಲಿ ಎಂದು ಪ್ರಾರ್ಥಿಸುತ್ತೇನೆ. ಬಣ್ಣ ಆಡುವಾಗ ಎಲ್ಲೇ ಸಣ್ಣ ಪುಟ್ಟ ಘಟನೆ ಸಂಭವಿಸಿದರೂ ಎಲ್ಲರೂ ಒಂದೇ ಕುಟುಂಬದವರು ಎನ್ನುವ ರೀತಿಯಲ್ಲಿ ಪರಸ್ಪರ ಸಹಕಾರದೊಂದಿಗೆ ಹೋಗಬೇಕೆಂದು ನಾಡಿನ ಜನತೆಗೆ ಸಂದೇಶ ಸಾರಿದರು.
जो इतने हसीं है, मेरी आंखें मुझसे ये क्या कह रही हैं। तुम आ गए हो, यकीन कैसे आए, ये दिल कह रहा है तुम्हें छू के देखूं। लैला ऐसी हूँ लैला, हर कोई चाहे मुझसे दिल अकेला।
ಯಲ್ಲಾಪುರ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಕರ್ತವ್ಯ ನಿರತ ವೈದ್ಯರು ಹಾಗೂ ಸಿಬ್ಬಂದಿಗಳ ಮೇಲೆ ಅವ್ಯಾಚ ಶಬ್ದಗಳಿಂದ ನಿಂದನೆ ಹಾಗೂ ಹಲ್ಲೆಗೆ ಪ್ರಯತ್ನಿಸಿದ ಮಹಿಳೆಯ ಮೇಲೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾದ ಘಟನೆ ನಿನ್ನೆ ರಾತ್ರಿ ನಡೆದಿದೆ. ರಾತ್ರಿ ಸುಮಾರು ಒಂಬತ್ತು ಹದಿನೈದಕ್ಕೆ ಆಸ್ಪತ್ರೆಯ ತುರ್ತು ಚಿಕಿತ್ಸೆ ವಿಭಾಗ ಉಸಿರಾಟದ ತೊಂದರೆಯಿಂದಾಗಿ ಚಿಕಿತ್ಸೆಗೆ ಬಂದ ರೋಗಿಯ ಸಿಬ್ಬಂದಿಗಳಾದ ಶ್ರೀಮತಿ ಲಿಲ್ಲಿ ಸಿದ್ದಿ ಸೋಲಾರ್ ಜಡ್ಡಿ ಇವರು ಕಾರಣವಿಲ್ಲದೆ ಕರ್ತವ್ಯ ನಿರತ ಶುಶ್ರೂಷ ಅಧಿಕಾರಿಗಳು ಹಾಗೂ ಭದ್ರತಾ ಸಿಬ್ಬಂದಿಯ ಮೇಲೆ ಜೋರಾಗಿ ಕೂಗಾಡಿ ಅವ್ಯಾಚ ಶಬ್ದಗಳಿಂದ ನಿಂದಿಸಿ ದೈಹಿಕವಾಗಿ ಹಲ್ಲೆ ನಡೆಸಿ ಅವರಿಗೆ ಹೊಡೆಯಲು ಹೋದ ಘಟನೆ ನಡೆದಿದೆ. ಒಂದು ಕಡೆ ಶಾಸಕರು ನೀರಿನ ತುಟಾಗ್ರತೆ ಕಂಡು ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ನೀರು ಪೋಲಾಗದಂತೆ ಎಚ್ಚರಿಕೆ ವಹಿಸಲು ನಗರಸಭೆ ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡುತ್ತಿದ್ದರೆ, ಇನ್ನೊಂದು ಕಡೆ ಇದೇ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ನೀರಿನ ಪೈಪ್ಲೈನ್ ಒಡೆದು ಕಡು ಬೇಸಿಗೆಯಲ್ಲಿ ಕಷ್ಟಪಟ್ಟು ಸಂಗ್ರಹಿಸಿಡಲಾಗಿದ್ದ ನೀರು ಬೇಕಾಬಿಟ್ಟಿ ಪೋಲಾಗುತ್ತಿದೆ. ಹಾಗಾದರೆ ಶಾಸಕರ ಮಾತಿಗೆ ಅಧಿಕಾರಿಗಳು ಯಾವ ರೀತಿಯಾಗಿ ಸ್ಪಂದಿಸುತ್ತಿದ್ದಾರೆ ಎಂಬುದು ಗೊತ್ತಾಗುತ್ತಿಲ್ಲ.
ಬನವಾಸಿ ರಸ್ತೆಯ ನಿರ್ಮಲ ನಗರದ ಅಡ್ಡ ರಸ್ತೆಯಲ್ಲಿ ಕಳೆದ ಐದು ದಿನಗಳಿಂದ ಪೈಪ್ ಒಡೆದು ನೀರು ಸೋರಿಕೆಯಾಗುತ್ತಿದ್ದರೂ ನಗರಸಭೆಯವರು ಮಾತ್ರ ಸರಿಪಡಿಸುವ ಸಾಹಸ ಮಾಡುತ್ತಿಲ್ಲವಂತೆ. ನೀರು ಹೀಗೆ ಹಾಳಾಗುತ್ತಿರುವುದರಿಂದ ಕದಂಬ ಮತ್ತು ನಿರ್ಮಲ ನಗರದ ಜನರು ನೀರಿನ ಬವಣೆ ಅನುಭವಿಸುತ್ತಿದ್ದು, ಇವರು ನೀರಿಗಾಗಿ ಪಡುತ್ತಿರುವ ಗೋಳು ನಗರಸಭೆಯವರು ಕೇಳುತ್ತಿಲ್ಲ. ಆದ್ದರಿಂದ ನಗರಸಭೆಯವರು ತಕ್ಷಣ ಆ ಭಾಗದ ಜನರ ನೀರಿನ ಸಮಸ್ಯೆ ಬಗೆಹರಿಸಬೇಕಾಗಿದೆ. ಶಾಸಕರಾದ ಭೀಮಣ್ಣ ನಾಯ್ಕ ಅವರಿಂದು ಸಿರ್ಸಿಯಲ್ಲಿ ಭಾರತ ಸೇವಾದಳ ಕಚೇರಿಯಲ್ಲಿ ನಡೆದ ಆಶಾಕಿರಣ ಕಾರ್ಯಕ್ರಮದಡಿಯಲ್ಲಿ ನೀಡಲಾದ ಕನ್ನಡಕಗಳನ್ನು ಸಾಂಕೇತಿಕವಾಗಿ ಫಲಾನುಭವಿಗಳಿಗೆ ವಿತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಈ ಕನ್ನಡಕಗಳು ದೃಷ್ಟಿದೋಷವಿರುವ ಜನರಿಗೆ ತುಂಬಾ ಸಹಾಯಕವಾಗಿದ್ದು, ಫಲಾನುಭವಿಗಳು ಇದರ ಪ್ರಯೋಜನವನ್ನು ಸರಿಯಾಗಿ ಪಡೆಯಬೇಕೆಂದು ಹೇಳಿದರು. ತಾಲೂಕಾ ಆಸ್ಪತ್ರೆ ಯಲ್ಲಾಪುರ, ಗ್ರೀನ್ ಕೇರ್ ಸಂಸ್ಥೆ ಸಿರ್ಸಿ ಮತ್ತು ಪ್ರೇಮದ ನಕ್ಷತ್ರ ಆಶ್ರಮ ಯಲ್ಲಾಪುರ ಇದರ ಸಹಯೋಗದಲ್ಲಿ ಹದಿಹರೆಯದ ಯುವತಿಯರಿಗೆ ವೈಯಕ್ತಿಕ ನೈರ್ಮಲ್ಯ ಹಾಗೂ ಪೋಕ್ಸೋ ಕಾಯ್ದೆಯ ಬಗ್ಗೆ ಜಾಗೃತಿ ಕಾರ್ಯಕ್ರಮ ಮತ್ತು ವಿಶ್ವ ಗ್ಲುಕೋಮಾ ಸಪ್ತಾಹದ ಜಾಗೃತಿ ಕಾರ್ಯಕ್ರಮವನ್ನು ಯಲ್ಲಾಪುರ ಪ್ರೇಮದ ನಕ್ಷತ್ರ ಆಶ್ರಮದಲ್ಲಿಂದು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಯಲ್ಲಾಪುರ ತಾಲೂಕು ಆಸ್ಪತ್ರೆ ತಜ್ಞ ವೈದ್ಯರುಗಳಾದ ಡಾಕ್ಟರ್ ಸೌಮ್ಯ ಕೆವಿ ಉದ್ಘಾಟಿಸಿ ಮಾತನಾಡಿ, ಆಶ್ರಮದ ಹದಿಹರೆಯದ ಯುವತಿಯರಿಗೆ ವೈಯಕ್ತಿಕ ನೈರ್ಮಲ್ಯ, ಪೋಕ್ಸೋ ಕಾಯ್ದೆ ಮತ್ತು ವಿಶ್ವ ಗ್ಲುಕೋಮಾ ಸಪ್ತಾಹದ ಮಾಹಿತಿಯನ್ನು ನೀಡಿದರು.
ಫಸ್ಟ್ ಆಫ್ ಆಲ್ ಈಗಾಗಲೇ ಹೇಳಿದಾಗೆ ನಿಮ್ಮ ಆರೋಗ್ಯ ತಪಾಸಣೆಯನ್ನು ಅಲ್ವಾ? ಆರೋಗ್ಯವಾಗಿ ಇರೋದು ಅಂದ್ರೆ ಏನು? ನನಗೆ ನೆಗಡಿ ಇಲ್ಲ, ಕೆಮ್ಮಿಲ್ಲ, ಜ್ವರ ಇಲ್ಲ ಅಂದ್ರೆ ನಾನು ಆರೋಗ್ಯವಾಗಿದ್ದೇನೆ ಅಂತ ಅಷ್ಟೇ ಅಲ್ಲ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಥವಾ ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಆರೋಗ್ಯವಾಗಿರೋದು ಅಂದ್ರೆ ದೈಹಿಕವಾಗಿ ಮತ್ತೆ ಮಾನಸಿಕವಾಗಿ, ಅಂದ್ರೆ ನಿಮ್ದು ಬಾಡಿ ಮತ್ತೆ ನಿಮ್ದು ಮೈಂಡ್ ಎರಡೂ ಕೂಡ ಏನಾಗಿರ್ಬೇಕು? ಸ್ಟ್ರಾಂಗ್ ಆಗಿ ಹೆಲ್ದಿಯಾಗಿ ಇರಬೇಕು. ಅದೇ ತರಹ ಜಂಕ್ ಫುಡ್ ತಿಂದ್ರೆ ಕೂಡ ಏನಾಗುತ್ತೆ? ಜಂಕ್ ಫುಡ್ ಅಂದ್ರೆ ಏನು? ಈ ಹೊರಗಡೆ ಅಂಗಡಿ ತಿಂಡಿ, ಅದನ್ನ ತಿಂದ್ರೆ ಕೂಡ ನಮ್ಮ ದೇಹಕ್ಕೆ ಕಾಯಿಲೆಗಳು ಬರ್ತವೆ, ಬೊಜ್ಜು ಬರುತ್ತೆ. ಆ, ಅದನ್ನ ಬಿಟ್ಟು ಸಣ್ಣ ವಯಸ್ಸಲ್ಲೇ ನೀವು ಕೇಳಿರ್ಬೋದು, ಹಾರ್ಟ್ ಅಟ್ಯಾಕ್ ಆಯ್ತು ಹದಿನೆಂಟು ವರ್ಷಕ್ಕೆ, ಇಪ್ಪತ್ತು ವರ್ಷಕ್ಕೆ, ಈಗೆಲ್ಲ ಹಾರ್ಟ್ ಅಟ್ಯಾಕ್ ಆಗೋದನ್ನ ನಾವು ಕೇಳ್ತಾ ಇದೀವಿ. ಮೊದಲೆಲ್ಲ ಅರವತ್ತು ವರ್ಷಕ್ಕೆ ಆಗೋದು, ಈಗೇನಾಗುತ್ತೆ ಇಪ್ಪತ್ತು ವರ್ಷಕ್ಕೆ, ಹದಿನೈದು ವರ್ಷಕ್ಕೆ ಆಗ್ತಾ ಇದೆ. ಯಾಕೆ ಹಾಗಾಗ್ತಾ ಇದೆ ಅಂದ್ರೆ ಈ ಜಂಕ್ ಫುಡ್ ಸೇವನೆ ಮಾಡೋದ್ರಿಂದ ಬೊಜ್ಜು ಬರ್ಬೋದು.
ನನ್ನ ಒಂದು ಡ್ರೀಮ್ ಆಯಿತು, ಒಂದು ಹೆಲ್ತ್ ಚೆಕಪ್ ಮಾಡಬೇಕಂತ. ಅದಕ್ಕೆ ನಾನು ಆಶೆ ಹತ್ರ ಹೇಳಿದೆ. ಈಗ ಆಶಾ ಅದು ನಮಗೆ ಪೂರ್ಣ ಆಗಿದೆ. ಮೊದಲಿಂದು ನಾನು ಸ್ವಾಗತ ಮಾಡ್ತೇನೆ ಸಿಸ್ಟರ್ ಡಾಕ್ಟರ್ ಸೋಮಿಯಾ. ಸೋಮಿಯಾ ಎರಡು ಸಲ ನಾನು ಸೋಮಿಯಾ ಹತ್ರ ಹೋಗಿದೆ ನನ್ನ ಕಣ್ಣಿನ ಬರುವಾಗ. ಅದಕ್ಕೆ ನನಗೆ ಸ್ವಲ್ಪ ಪರಿಚಯ ಉಂಟು ಡಾಕ್ಟರ್ ಸೋಮಿಯಾ ಮತ್ತು ಗ್ರೀನ್ ಕೇರ್ ಎಲ್ಲ ಜಿತೇಂದ್ರ ಮತ್ತೆಲ್ಲ ಅವರ ಟೀಮಿಗೆ ನಾನು ಸ್ವಾಗತ ಮಾಡ್ತೇನೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.